Hello ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಈ ಒಂದು ಬ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಸಂಡೇ ಬ್ಲಾಗ್. ಸ್ವಲ್ಪ ಬ್ಲಾಗ್ಗಳು ಲೇಟಾಗಿಯೇ ಶೇರ್ ಆಗ್ತಿದೆ, ಏನು ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದೆ. ಸೊ ಎವ್ರಿ ಸ್ಯಾಟರ್ಡೆ ಉಪ್ಪಿಟ್ಟು ಮಾಡ್ತಾಯಿದ್ದೆ, ಬಟ್ ಇವತ್ತು ಸಂಡೇ ಉಪ್ಪಿಟ್ಟು ಮಾಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಸ್ವಲ್ಪ ಎದ್ದಿದ್ದೂ ಕೂಡ ಲೇಟು, ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡಿದೆ. ಹಾಗೆ ಉಪ್ಪಿಟ್ಟಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ ಅಂತಂದರೆ ನಾನು ಸ್ವಲ್ಪ ಟೊಮೆಟೊ ಹಣ್ಣು ಜಾಸ್ತಿ ಹಾಕಿ ರೀಸೆಂಟಾಗಿ ಬಿರಿಯಾನಿ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದು ಸ್ವಲ್ಪ ಬಿರಿಯಾನಿ ಪೌಡರ್ನ ಆ್ಯಡ್ ಮಾಡಿಬಿಟ್ಟು ಮಾಡಿದೆ ಅಂತಂದರೆ ಇವತ್ತು ಹೇಳಬೇಕು ಅಂತಂದರೆ ಉಪ್ಪಿಟ್ಟು ಬಿರಿಯಾನಿ ಅಂತಲೇ ಕರಿಬೋದು. ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿತ್ತು. ಸೊ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಸೊ ನಮಗೂ ಕೂಡ ಒಂದು ಹೊಸ ಹೊಸ ರುಚಿನ ತಿಂದ ಹಾಗಿರುತ್ತೆ. ಏನೋ ಹೊರಗಡೆ ಏನಾದರೂ ಟೇಸ್ಟ್ ಮಾಡೋದಕ್ಕಿಂತ ಮನೇಲೇ ಈ ರೀತಿ ವೆರೈಟಿ ವೆರೈಟಿ ಟ್ರೈ ಮಾಡ್ತಾ ಇರ್ತೀನಿ ಅವಾಗವಾಗ. ಅದು ಇಷ್ಟ ಆಯಿತು ಅಂತಂದರೆ ಅದನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಳ್ತೀನಿ, ಇಷ್ಟ ಆಗಲಿಲ್ಲ ಅಂತಂದರೆ ಬಿಟ್ಬಿಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಯಾವ ರೀತಿ ಮಾಡಿದೆ ಅಂತ ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ಮಗಳು ಬಂದುಬಿಟ್ಟು ಕ್ಯಾಲೆಂಡರ್ನ ಕೆಳಗಡೆನೇ ಹಾಕ್ಕೊಂಡಿದ್ದಾಳೆ. ಯಾಕೆ ಅಂತಂದರೆ ಈ ಮಂತ್ ಅವ್ರದ್ದು ಬರ್ತಡೇ ಇದೆ. ಸೊ ಬರ್ತಡೇ ಯಾವ ದಿನ ಬರುತ್ತೆ, ಸೊ ಪದೇ ಪದೇ ಅದನ್ನು ನೋಡ್ತಾ ಇರಬೇಕಲ್ವ. ಸೊ ಹಾಗಾಗಿ ಅದನ್ನು ಅವಳೇ ಕ್ಯಾಲೆಂಡರ್ ತೆಗೆದು ಹಾಕಿ ಎಲ್ಲ ನೋಡ್ಕೋತಾ ಇರ್ತಾಯಿದ್ಲು. ಸೊ ಅವ್ರು ಆಟ ಆಡ್ತಾಯಿದ್ರು. ಹಾಗೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಸಣ್ಣ ಪುಟ್ಟ ಕೆಲಸಗಳು ಅಂತಂದರೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಕಸ ಎಲ್ಲ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಪೂಜೆ ಮುಗಿಸ್ಕೊಂಡು, ನೆಕ್ಸ್ಟು ನಾಳೆ ಅಮಾವಾಸ್ಯೆ ಅನ್ನೋದು ಲೇಟಾಗಿ ನೆನಪಾಗ್ಬಿಡ್ತು. ಸೊ ಹಾಗಾಗಿ ನಾಳೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ನೆನೆಸ್ಕೊಂಡ್ಬಿಟ್ಟೆ. ಸೊ ಏನೇನು ಅಂತಂದರೆ ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಮೆಜರ್ಮೆಂಟ್ ಹೇಳ್ಬಿಡ್ತೀನಿ. ಒಂದೂವರೆ ಗ್ಲಾಸ್ ಅಕ್ಕಿ ರೇಷನ್ ಅಕ್ಕಿನಾದರೂ ತೊಗೋಬೋದು, ಅಥವಾ ನೀವು ದೋಸೆ ಅಕ್ಕಿನಾದರೂ ಯೂಸ್ ಮಾಡ್ಬೋದು. ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಮುಕ್ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನ ಕಾಳು ಹಾಕೋದಾದರೆ ನೀವು ಅರ್ಧ ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ ಗ್ಲಾಸಷ್ಟು ಅವಲಕ್ಕಿ, ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಮೂರು ಸ್ಪೂನಷ್ಟು ಸಬ್ಬಕ್ಕಿ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ತೊಗರಿಬೇಳೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು ಸ್ಪೂನಷ್ಟು ಹೆಸರು ಬೇಳೆನೂ ಕೂಡ ಹಾಕೋಬೋದು, ಅಥವಾ ಹೆಸರು ಕಾಳು ಕೂಡ ಹಾಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ಸ್ಟೆಂಟಾಗಿ ದೋಸೆಗಳನ್ನ ಮಾಡೋದು ಅದೆಲ್ಲ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನನ್ನ ಚಾನಲ್ಸ್ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೊಸ ಹೊಸದಾಗಿ ರೆಸಿಪೀಸ್ಗಳನ್ನ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಅದಿಷ್ಟು ಪದಾರ್ಥಗಳನ್ನ ಹಾಕಿ ನೀಟಾಗಿ ಒಂದು ಎರಡು ಮೂರು ಸರಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಒಂದು ನಾಲ್ಕರಿಂದ ಐದು ತಾಸು ಅಥವಾ ಆರು ತಾಸು ಸಂಜೆ ತನಕ ನಾನು ನೆನೆಯೋದಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ನಂತರ ಮತ್ತೆ ನಾನು ನೈಟ್ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೇ ಯಾವುದೇ ವ್ಲಾಗನ್ನು ಶೇರ್ ಮಾಡ್ಕೊಳ್ಳಿಲ್ಲ, ಕಾರಣ ಏನು ಅಂತ ಸ್ಪೆಷಲ್ ಇರಲಿಲ್ಲ. ಸೊ ಹಾಗಾಗಿ ಮತ್ತು ನೈಟ್ ಒಂದು ಸ್ಕಿಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ರುಬ್ಬುವಾಗ ನಾನು ಆ ನೀರನ್ನು ವೇಸ್ಟ್ ಮಾಡೋದಿಲ್ಲ. ಸೊ ಯಾಕೆಂದರೆ ನೀಟಾಗಿ ಅಕ್ಕಿ ವಾಶ್ ಮಾಡಿರೋದ್ರಿಂದ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ರುಬ್ಕೊಳ್ತೀನಿ. ಎಷ್ಟು ನನಗೆ ನೀರು ಬೇಕಾಗುತ್ತೋ ನೋಡ್ಕೊಂಡು ಹಾಕ್ಕೊಂಡು ಆ ನಂತರ ದೋಸೆ ಹಿಟ್ಟನ್ನ ರುಬ್ಕೊಂಡು ಇದಕ್ಕೆ ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮೈದಾ ಹಿಟ್ಟು ಆ್ಯಡ್ ಮಾಡೋದ್ರಿಂದ ದೋಸೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಮೈದಾ ಹಿಟ್ಟು ಮತ್ತು ಒಂದು ಸ್ವಲ್ಪ ಸಕ್ಕರೆನೂ ಕೂಡ ಆ್ಯಡ್ ಮಾಡಿ, ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾನು ಎಲ್ಲದನ್ನು ಮಿಕ್ಸ್ ಮಾಡಿ ಕಲಸಿ ಇದ್ರ ಮೇಲೆ ಒಂದು ವೇಟನ್ನು ಇಡ್ತೀನಿ. ಸೊ ಕೆಲವರು ಬೆಡ್ಶೀಟು ಕೌದಿ ಏನೇನೋ ಸುತ್ತಿಡ್ತಾರೆ, ಬಟ್ ನಾನು ಆ ಥರದ್ದೇನೂ ಮಾಡಲ್ಲ. ಸೊ ಇಷ್ಟರಲ್ಲೇ ತುಂಬ ಚೆನ್ನಾಗಿ ಹುಳಿ ಬರುತ್ತೆ ಹಿಟ್ಟು. ಇಷ್ಟು ಇಷ್ಟನ್ನು ಮುಚ್ಚಿಬಿಟ್ಟು ನಾನು ಪಕ್ಕಕ್ಕೆ ಇಟ್ಕೊಂಡೆ. ಅದಕ್ಕಿಂತ ಮುಂಚೆ ನಾನೇನು ಮಾಡ್ತಾಯಿದ್ದೆ ಅಂತ ಅಂದರೆ, ಇವತ್ತು ಸಂಡೇ ಆಗಿರೋದ್ರಿಂದ ಸೊ ಮ ಎವ್ರಿ ಸಂಡೇ ನಮ್ಮ ಮನೇಲಿ ಮಸೊಪ್ಪು ಸಾಂಬಾರು ಇದ್ದೇ ಇರುತ್ತೆ. ಯಾಕೆಂದರೆ ಸಂಡೇ ಮಾರ್ಕೆಟ್ ಮಾಡ್ಕೊಂಬರ್ತೀವಲ್ಪ, ಸೊ ಹಾಗಾಗಿ ಮಸೊಪ್ಪು ಸೊಪ್ಪನ್ನು ತೊಗೊಂಬಂದಿರ್ತೀವಿ. ಸೊ ಎವ್ರಿ ನೈಟ್ ನಮ್ಮ ಮನೇಲಿ ಮಸೊಪ್ಪು ಸಾಂಬಾರು ಇದೆ ಇರುತ್ತೆ. ಸಾರಿ, ಎವ್ರಿ ಸಂಡೇ ನೈಟ್ ಮಸೊಪ್ಪು ಸಾಂಬಾರು ಮಾಡೇ ಮಾಡ್ತೀವಿ. ಮಸೊಪ್ಪು ಸಾಂಬಾರಿಗೆ ಎಲ್ಲ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕೋ ಅದನ್ನೆಲ್ಲ ಹಾಕಿಬಿಟ್ಟು ನಾನು ಕುಕ್ಕರಲ್ಲಿ ವಿಸಿಲ್ ಮಾಡೋದಕ್ಕೆ ಇಟ್ಟಿದ್ದೆ. ಅದು ಕುಕ್ಕರ್ ವಿಸಿಲ್ ಆಗಿಬಿಟ್ಟು ಅದೆಲ್ಲ ತಣ್ಣಗಾದ್ಮೇಲೆ ತಾನೇ ನಾವು ಬೇಳೆ ತರಕಾರಿ ಎಲ್ಲ ಮಸ್ಕೋಬೇಕಲ್ವ. ಸೊ ಹಾಗಾಗಿ ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಅಲ್ಲಿ ತನಕ ಕುತ್ಕೊಂಡು ಏನು ಮಾಡಲಿ ಅಂತ ಹೇಳಿ ದೋಸೆ ಹಿಟ್ಟನ್ನೆಲ್ಲ ರುಬ್ಕೊಂಡೆ. ಸೊ ದೋಸೆ ಹಿಟ್ಟೆಲ್ಲ ರುಬ್ಕೊಂಡು ಸ್ವಲ್ಪ ಮಿಸಿ ಮಿಸಿಯಾಗಿತ್ತು, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನೆಕ್ಸ್ಟು ನಾನು ಮೊಸಪ್ಪು ಸಾಂಬಾರನ್ನ ರೆಡಿ ಮಾಡ್ತೀನಿ. ಸೊ ಮೊಸಪ್ಪು ಸಾಂಬಾರು ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ನನಗೆ ತುಂಬ ಇಷ್ಟ ಅಂದರೆ ಮುದ್ದೆ. ಸೊ ಈ ಸಾಂಬಾರು ಇದ್ದರೆ ನಿಜವಾಗ್ಲೂ ಚಿಕ್ಕ ಚಿಕ್ಕದಾಗಿರೋಂಥ ಎರಡು ಮುದ್ದೆಗಳನ್ನ ಊಟ ಮಾಡ್ತೀನಿ. ಹಾಗೆ ನನ್ನ ಮಗನಿಗಂತೂ ತುಂಬ ಇಷ್ಟ. ನನ್ನ ಮಗನಿಗೆ ಸ್ವಲ್ಪ ಕರೆ ಮುದ್ದೆ ಇಷ್ಟ ಆಗಲ್ಲ, ಅಂದರೆ ರಾಗಿ ಮುದ್ದೆ ಇಷ್ಟ ಆಗಲ್ಲ, ಜೋಳದ ಮುದ್ದೆ ಇಷ್ಟಪಡ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ಜೋಳ ಜೋಳದ ಮುದ್ದೆನೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಮಕ್ಕಳಿಗೆ ಹೋಮ್ವರ್ಕು ಅದು ಇದು ಕೆಲಸ ಇದ್ದೇ ಇರುತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ ನಾನು ಕಿಚನ್ಗೆ ಬಂದಿದ್ದು. ಹಾಗೆ ನನ್ನ ಮಗಳಿಗಿನ್ನೂ ಸೆಕೆಂಡ್ ಟೆಸ್ಟ್ ಬರೆದಿರೋ ರಿಸಲ್ಟ್ ಹೇಳಿಲ್ಲ. ಆಲ್ರೆಡಿ ಎಸ್ ಎ ಒಂದು ಅವಳಿಗೆ ಆಲ್ರೆಡಿ ರಿವಿಸನ್ಸ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವಳನ್ನ ಇಲ್ಲೇ ಕೂರಿಸ್ಕೊಂಡು ಅವಳಿಗೆ ಹೇಳ್ಕೊಡ್ತಾ ಕೊಡ್ತಾನೆ ನಾನು ನನ್ನ ಅಡುಗೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೆ. ಸೊ ಇದು ಒಂದು ರೀಲ್ಸಿಗೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸಾಂಬಾರು ಮತ್ತು ಮುದ್ದೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮುದ್ದೆ ಮಾಡೋದು, ಸಾಂಬಾರು ಮಾಡೋದು ಎಲ್ಲ ವಿಡಿಯೋನೂ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನನ್ನ ಹಿಂದಿನ ವೀಡಿಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲ ಫೈನಲಿ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಅಮಾವಾಸ್ಯೆ ಇರೋದ್ರಿಂದ ದೇವ್ರದ ಐಟಮ್ಸ್ಗಳನ್ನ ಕೂಡ ತೊಳೆದು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಒರೆಸಿಡೋದ್ರಿಂದ ಕಲೆಗಳಾಗೋದಿಲ್ಲ. ಹಾಗೆ ಅಮಾವಾಸ್ಯೆ ಇರೋದ್ರಿಂದ ಮತ್ತು ಮಕ್ಕಳದ್ದು ಸೋಮವಾರ ಸ್ಕೂಲ್ ಬೇರೆ ಇರುತ್ತಲ್ವ ಅಂತ ಹೇಳ್ಬಿಟ್ಟು ಕೆಲಸ ತುಂಬ ಆಗುತ್ತೆ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿಕೊಂಡು ಆಲೂಗಡ್ಡೆನೂ ಕೂಡ ಬೇಯಿಸಿ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಆಲ್ರೆಡಿ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗ್ತಾ ಬಂತು. ಇನ್ನೊಂದು ಚಿಕ್ಕ ಕೆಲಸನ ನಾನು ಮರ್ತೋಗಿದೆ. ಏನು ಅಂತಂದರೆ ನನ್ನ ಮಕ್ಕಳಿಗೆ ಕಾಳು ನೆನೆಸೋದನ್ನೇ ಮರ್ತೋಗಿದೆ. ಕಾಳು ನೆನೆಸ್ಬಿಟ್ಟು ಹಾಗೆ ಎಲ್ಲದನ್ನು ಕಸ ಗುಡಿಸಿ ನಾನು ಮಲಗೋ ಅಷ್ಟರಲ್ಲಿ ಕರೆಕ್ಟ್ ಹನ್ನೊಂದರಿಂದ ಹನ್ನೊಂದು ಹತ್ತಂತೂ ಆಗ್ಬಿಟ್ಟಿರುತ್ತೆ. ಸೊ ಇವತ್ತು ಯಾವುದೇ ವಿಡಿಯೋ ಎಡಿಟಿಂಗ್ ವಾಯ್ಸ್ ಅದೇನೂ ಇಲ್ಲ, ಇದೇನೇ ಇಷ್ಟು ತನಕ ಕೆಲಸ ಆಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ಒಂದು ಬ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಗೊತ್ತಲ್ವ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye, good night.